ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾವ ಜನ್ಮದ ಮೈತ್ರಿ ಭಾಗ ಮೂವತ್ತು. ಈಗ ಸಿಟ್ಟು ಬಂದಿತ್ತಲ್ಲ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು ಸ್ನಿಗ್ಧಾ. ಅವಳು ಹಿಡಿದಿದ್ದ ತನ್ನ ಕೈಯ ಸಮೇತ ಅವಳ ಕೈಯನ್ನು ಹಿಡಿದೆಳೆದು ಅವಳ ಮುದ್ದಾದ ಕೈಗೆ ಮುತ್ತಿನ ಮಳೆಗರೆದಿದ್ದ ವಿರಾಟ್. ನನ್ನಿಂದ ದೂರ ಹೋದ್ರೆ ನಿಂಗೆ ಇದೇ ಶಿಕ್ಷೆ. ಇಂದೇಕೋ ಅವನು ತನ್ನನ್ನು ಮುದ್ದಿಸಿದಾಗ ಅವನಿಂದ ದೂರ ಸರಿಯುವ ಮನಸ್ಸಾಗಲಿಲ್ಲ ಸ್ನಿಗ್ಧಾಗೆ. ಮಾಲತಿಯವರು ಆ ಮನೆಯನ್ನು ಫೈನಲೈಸ್ ಮಾಡಿ ಅಡ್ವಾನ್ಸ್ ದುಡ್ಡು ಕೊಟ್ಟು ಮಗಳೊಂದಿಗೆ ಹುಬ್ಬಳ್ಳಿಗೆ ಹೊರಟಿದ್ದರು. ಮತ್ತೆ ಹದಿನೈದು ದಿನಗಳು ಉರುಳಿದವು. ಅಂದು ಮಾಲತಿಯವರ ಸಂಸಾರ ಬೆಂಗಳೂರಿಗೆ ಶಿಫ್ಟ್ ಆಗಿತ್ತು. ತಮ್ಮ ಸಾಮಾನುಗಳನ್ನು ಹೊಸ ಬಾಡಿಗೆ ಮನೆಯಲ್ಲಿ ಇಳಿಸಿಕೊಂಡಿದ್ದರು. ಅದನ್ನು ಸರಿಯಾಗಿ ಜೋಡಿಸಬೇಕಾಗಿತ್ತಷ್ಟೆ. ಅವರು ಬೆಂಗಳೂರಿಗೆ ಬಂದು ತಲುಪುವಾಗಲೇ ಸಂಜೆಯಾಗಿ ಬಿಟ್ಟಿತ್ತು. ಗ್ಯಾಸ್ ಕನೆಕ್ಷನ್ ತೆಗೆದುಕೊಳ್ಳಬೇಕಾಗಿತ್ತು. ಬಂದ ದಿನ ಅಡುಗೆ ಮಾಡಲು ಸಾಧ್ಯವಾಗಿರಲಿಲ್ಲ. ಅದಕ್ಕಾಗಿ ಪದ್ಮಾ ಅವರು ಅವರನ್ನು ತಮ್ಮ ಮನೆಗೆ ಕರೆದಿದ್ದರು. ಮಾಲಾ, ನೀನು ಸಾಮಾನೆಲ್ಲ ಜೋಡಿಸುವವರೆಗೂ ನಮ್ಮನೇಲೇ ಊಟ ತಿಂಡಿಯೆಲ್ಲ ಮಾಡಬಹುದು. ಹೋಟೆಲ್ಗೆ ಹೋಗಿ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಾ ಎಂದು ಹೇಳಿದ್ದರಿಂದ ರಾತ್ರಿ ಊಟಕ್ಕೆ ಪದ್ಮಾ ಅವರ ಮನೆಗೆ ಬಂದಿದ್ದರು. ಮರುದಿನ ಮಧ್ಯಾಹ್ನದಿಂದ ಮಾಲತಿಯವರು ಹೊಸ ಮನೆಗೆ ಬಂದು ಪಾತ್ರೆ ಸಾಮಾನುಗಳನ್ನು ಜೋಡಿಸಿ ತಮ್ಮ ಮನೆಯಲ್ಲಿ ಅಡುಗೆ ಮಾಡಲು ಶುರು ಹಚ್ಚಿಕೊಂಡಿದ್ದರು. ಸ್ನಿಗ್ಧಾಳ ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ಬಂದಿತ್ತು. ನೈಂಟಿ ಏಟ್ ಪರ್ಸೆಂಟ್ ಅಂಕಗಳೊಂದಿಗೆ ಅವಳು ದ್ವಿತೀಯ ಪಿಯುಸಿ ಪಾಸ್ ಮಾಡಿದ್ದಳು. ಅವಳಿಗಿನ್ನೂ ಕಾಲೇಜು ಶುರುವಾಗಿರಲಿಲ್ಲವಲ್ಲ. ಇಲ್ಲಿ ಪದ್ಮಾ ಅವರನ್ನು ಬಿಟ್ಟು ಬೇರೆ ಯಾರನ್ನೂ ಪರಿಚಯವೂ ಇರಲಿಲ್ಲ. ಸ್ನಿಗ್ಧಾ ಸ್ವಲ್ಪ ಹೊತ್ತು ಅಜ್ಜಿ ತಾತನೊಂದಿಗೆ ಸಮಯ ಕಳೆಯುತ್ತಿದ್ದಳು. ಅವಳು ಸಂಜೆ ಕಾಫಿ ಕುಡಿದಾದ ಬಳಿಕ ಕೆಲವೊಮ್ಮೆ ಪದ್ಮಾ ಅವರ ಮನೆಗೆ ಹೋಗುತ್ತಿದ್ದಳು. ಅಲ್ಲಿ ಸ್ವಲ್ಪ ಹೊತ್ತು ಆಂಟಿಯೊಂದಿಗೆ ಹರಟೆ ಹೊಡೆದು ಅವರ ಕೆಲಸದಲ್ಲಿ ನೆರವಾಗುತ್ತಿದ್ದಳು. ಬಳಿಕ ತಮ್ಮ ಮನೆಗೆ ಬರುತ್ತಿದ್ದಳು. ಅವಳು ಅವರ ಮನೆಗೆ ಹೋಗುವ ಹೊತ್ತಿಗೆ ವಿರಾಟ್ ಕೆಲಸಕ್ಕೆ ಹೋಗಿರುತ್ತಿದ್ದ. ಅವನಿಗೆ ಆಫೀಸ್ಗೆ ರಜವಿದ್ದಾಗ ವಿರಾಟ್ ಅವರ ಮನೆಗೆ ಬರುತ್ತಿದ್ದ. ಹಾಗೊಂದು ದಿನ ವಿರಾಟ್ ಮಾಲತಿಯವರ ಮನೆಗೆ ಬಂದಿದ್ದಾಗ ಸ್ನಿಗ್ಧಾ ಕೆಳಗೆ ತಾತನ ಮನೆಗೆ ಹೋಗಿದ್ದಳು. ಅವರ ಮನೆಗೆ ಬಂದರೂ ಅವನಿಗೆ ಅವಳ ಮುಖದರ್ಶನ ಆಗಿರಲಿಲ್ಲ. ತಮ್ಮ ಮನೆಗೆ ಬಂದ ವಿರಾಟ್ ಬಳಿ ಮಾತಾಡುತ್ತಾ ಮಾಲತಿಯವರು, ವೀರು, ನಿನ್ನಿಂದ ನಂಗೊಂದು ಫೇವರ್ ಆಗ್ಬೇಕಾಗಿತ್ತು ದಾಕ್ಷಿಣ್ಯದಿಂದಲೇ ಕೇಳಿದರು. ಆಂಟಿ, ಹೇಳಿ ಏನಾಗಬೇಕಾಗಿತ್ತು? ಅದಕ್ಕೆ ನೀವ್ಯಾಕೆ ಅಷ್ಟೊಂದು ಸಂಕೋಚ ಪಡ್ತೀರಾ ಎಂದು ಕೇಳಿದ ವಿರಾಟ್. ಅದು ನನ್ನ ಮಗಳಿಗೆ ಟೂ ವೀಲರ್ ಬಿಡೋಕೆ ಕಲಿಸ್ಕೊಡ್ಬೇಕಾಗಿತ್ತು. ನಿನ್ಗೆ ಆಗುತ್ತಾ ಅಂತ. ಗಾಡಿ ಅವಳಪ್ಪನದೇ ಇದೆ. ಅವಳಪ್ಪನಿಗೆ ಬೆಳಿಗ್ಗೆ ಹೋದರೆ ಸಂಜೆ ತನಕ ಕೆಲಸ ಇರುತ್ತೆ. ಮನೆಗೆ ಬಂದಾಗ ತುಂಬ ಸುಸ್ತಾಗ್ಬಿಡ್ತಾರೆ. ಅವರು ಕೆಲಸ ಮಾಡ್ತಾ ಇರೋದು ಪ್ರೈವೇಟ್ ಕಂಪೆನಿಲಲ್ವಾ, ಆದ್ದರಿಂದ ಅವರಿಗೆ ಭಾನುವಾರ ಮಾತ್ರ ರಜಾ ಇರೋದು. ಅಲ್ಲದೆ ಟೂ ವೀಲರ್ ಈಗಲೇ ಯಾಕೆ? ಬೇಡ, ಅವಳು ಬಸ್ಸಲ್ಲಿ ಓಡಾಡಲಿ ಅಂತ ಅವಳಪ್ಪ ಹೇಳ್ತಾ ಇದ್ದಾರೆ. ಎರಡೆರಡು ಬಸ್ಸಲ್ಲಿ ಓಡಾಡಿ ಸುಸ್ತಾಗಿ ಬಂದ್ರೆ ಆಮೇಲೆ ಓದಿಕೊಳ್ಳೋಕೆ ಆಗುತ್ತಾ? ಕಾಲೇಜ್ಗೆ ಸೇರಿದ್ಮೇಲೆ ಕಲಿಯೋಕೆ ಟೈಮ್ ಆಗುತ್ತೋ ಇಲ್ವೋ? ಈಗಾದ್ರೆ ಅವಳು ಮನೇಲೇ ಇರ್ತಾಳೆ, ಫ್ರೀಯಾಗಿದ್ದಾಳಲ್ಲ. ಡ್ರೈವಿಂಗ್ ಸ್ಕೂಲಲ್ಲಿ ಕೇಳ್ದಾಗ ನಿಮ್ಮ ಗಾಡಿಯನ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ನಂಗೆ ಟೂ ವೀಲರ್ ಬಿಡೋಕೆ ಬರಲ್ವಲ್ಲ, ಅದಕ್ಕೆ ನಿನ್ನ ಹತ್ರ ಕೇಳ್ತಾ ಇರೋದು ಮಾಲತಿಯವರು ಅವನಲ್ಲಿ ಹೇಳಿದರು. ನಿಜ ಹೇಳಬೇಕೆಂದರೆ ಮಾಲತಿಯವರ ಮಾತು ಕೇಳಿ ಅವನಿಗೆ ನಿಜವಾಗಿಯೂ ಖುಷಿಯಾಗಿತ್ತು. ಅವನು ನಸುನಗುತ್ತಾ ಹೇಳಿದ, ಶನಿವಾರ ಭಾನುವಾರ ಎರಡು ದಿನಾನೂ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಹೇಳ್ಕೊಡ್ತೀನಿ ಆಂಟಿ. ಶುಭಸ್ಯ ಶೀಘ್ರಂ. ಇವತ್ತೇ ಬೇಕಾದ್ರೆ ಹೇಳ್ಕೊಡ್ತೀನಿ. ಎಲ್ಲಿದ್ದಾಳೆ ನನ್ನ ಸ್ಟೂಡೆಂಟು? ಈಗ ರಜಾ ಅಂತ ಮೂರು ಹೊತ್ತು ಮಲಗಿ ನಿದ್ದೆ ಮಾಡ್ತಾಳಾ ಹೇಗೆ? ನಂಗೆ ಸಿಗದೆ ತುಂಬ ದಿನ ಆಯ್ತು.
ನಿಜ ಹೇಳಬೇಕೆಂದರೆ ಅವನು ಅವಳನ್ನು ನೋಡಿ ಮಾತಾಡಿಸಿ ಹೋಗಬೇಕೆಂದೇ ಬಂದಿದ್ದ. ಅವಳ ಮಾತುಗಾರಿಕೆ, ಜೀವಕಳೆ ತುಂಬಿದ ಮುದ್ದಾದ ಮುಖ, ಲವಲವಿಕೆಯ ವರ್ತನೆ ಅವನನ್ನು ಇನ್ನೂ ಹೆಚ್ಚು ಆಕರ್ಷಿಸಿತ್ತು. ಅವಳು ನೀನು ಆಫೀಸ್ಗೆ ಹೋದ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದಾಳೆ. ಈಗ್ ತಾನೇ ಕೆಳಗೆ ತಾತನ ಮಾತಾಡಿಸಿ ಬರ್ತೀನಿ ಅಂತ ಹೋದ್ಲು. ಇರು, ನೀನು ಬಂದಿದ್ದೀಯಾ ಅಂತ ಕಾಲ್ ಮಾಡಿ ಹೇಳ್ತೀನಿ, ಬರ್ತಾಳೆ ಬಿಡು ವಿರಾಟ್ ಬಳಿ ಹೇಳಿದರು ಮಾಲತಿ. ಅಂದರೆ ತನ್ನ ಹುಡುಗಿ ತಮ್ಮ ಮನೆಗೆ ಬರುತ್ತಿದ್ದಾಳೆ. ಆದರೂ ತಾಯಿ ಆ ವಿಷಯವನ್ನು ತನ್ನಿಂದ ಮುಚ್ಚಿಡುತ್ತಿದ್ದಾರೆ ಅವನಿಗೆ ಗೊತ್ತಾಗಿಬಿಟ್ಟಿತ್ತು. ವಿರಾಟ್ ಸಮಯ ಸಿಕ್ಕಾಗಲೆಲ್ಲ ತಾಯಿಗೆ ತಾನು ಮದುವೆಯಾದರೆ ಅದು ಸ್ನಿಗ್ಧಾಳನ್ನೇ ಎಂಬ ಅರ್ಥದಲ್ಲಿ ತನ್ನ ಮನದ ಇಂಗಿತವನ್ನು ವಿವರಿಸಿ ಹೇಳುತ್ತಿದ್ದನಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ ಎಂದು ಪದ್ಮಾ ಅವರಿಗೆ ಅನಿಸುತ್ತಿತ್ತು. ಆದ್ದರಿಂದ ಆದಷ್ಟು ಅವರಿಬ್ಬರು ದೂರ ಇದ್ದರೆ ಒಳಿತೆಂಬ ಭಾವನೆಯಿಂದ ಅವನು ಮನೆಯಲ್ಲಿದ್ದ ಸಂದರ್ಭದಲ್ಲಿ ಪದ್ಮಾ ಅವರು ಅವಳನ್ನು ಮನೆಗೆ ಕರೆಯುತ್ತಿರಲಿಲ್ಲ. ಸೂಕ್ಷ್ಮಮತಿಯಾದ ಸ್ನಿಗ್ಧಾ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಅದೇ ಕಾರಣಕ್ಕೆ ಅವಳು ಶನಿವಾರ, ಭಾನುವಾರಗಳಲ್ಲಿ ಪದ್ಮಾ ಅವರ ಮನೆಗೆ ಎಂದೂ ಹೋಗುತ್ತಿರಲಿಲ್ಲ. ಆದರೆ ಪದ್ಮಾ ಅವರಿಗೆ ಮಗನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಪದ್ಮಾ ಅವರಿಗೆ ಸ್ನಿಗ್ಧಾಳ ಮೇಲೆ ಅಕ್ಕರೆ ಇದ್ದರೂ ಪತಿಯನ್ನು ವಿರೋಧಿಸಿ ಅವಳನ್ನು ಸೊಸೆಯಾಗಿ ತರುವುದು ಸಾಧ್ಯವಿರಲಿಲ್ಲ. ಅದನ್ನು ಅರಿತದ್ದರಿಂದ ಅವರು ಮಗನ ಬಳಿ ಸಮಯ ಸಾಧಿಸಿ ಹೇಳಿದ್ದರು. ವೀರು, ನೀನು ಸ್ನಿಗ್ಧಾನ ಪ್ರೀತಿಸ್ತೀನಿ ಅಂತ ಹೇಳ್ತೀಯ. ಆದರೆ ನಮ್ಮ ಮನೆಯಲ್ಲಿ ಅದಕ್ಕೆ ಒಪ್ಪಿಗೆ ಸಿಗುವ ಚಾನ್ಸ್ ಇಲ್ವೇ ಇಲ್ಲ ಅಂತ ಗೊತ್ತಿದೆ ತಾನೆ. ಅವಳನ್ನ ಮದುವೆ ಆದ್ರೆ ಮುಂದೆ ನೀವಿಬ್ರು ತುಂಬಾ ಕಷ್ಟ ಅನುಭವಿಸಬೇಕಾಗುತ್ತೆ. ಅದಕ್ಕಾಗಿ ನಿನ್ನ ಆಸೆಯನ್ನ ಈಗ್ಲೇ ಚಿವುಟಿ ಹಾಕೋದು ಒಳಿತು ಎಂಬುದು ನನ್ನ ಅಭಿಪ್ರಾಯ ಎಂದು ಪದ್ಮಾ ಅವರು ಹೇಳಿದಾಗ ತಾಯಿಯ ಮಾತು ಕೇಳಿ ವಿರಾಟ್ ನಖಶಿಖಾಂತ ಉರಿದುಬಿಟ್ಟಿದ್ದ. ಅಮ್ಮ, ನಿಂಗೆ ಸಪೋರ್ಟ್ ಮಾಡೋಕೆ ಆದ್ರೆ ನಂಗೆ ಸಪೋರ್ಟ್ ಮಾಡು. ಸಪೋರ್ಟ್ ಮಾಡೋಕೆ ಆಗಲ್ಲ ಅಂದ್ರೆ ಆ ವಿಷಯಕ್ಕೆ ತಲೆ ಹಾಕ್ಬೇಡ. ನಾನು ಮತ್ತೆ ಸ್ಪಷ್ಟವಾಗಿ ಹೇಳ್ತಿದೀನಿ, ನಾನು ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ಸ್ನಿಗ್ಧಾನ. ಅವಳೇ ನನ್ನ ಹುಡುಗಿ. ಬೇರೆ ಯಾರನ್ನೂ ನಂಗೆ ಆ ದೃಷ್ಟಿಯಿಂದ ನೋಡೋಕೆ ಸಾಧ್ಯಾನೇ ಇಲ್ಲ. ಇಷ್ಟ ಇಲ್ದೇ ಇರೋರನ್ನ ಕಟ್ಕೊಂಡು ಸಂಸಾರ ಹೇಗೆ ಮಾಡ್ಲಿ? ಮದುವೆ ವಿಚಾರದಲ್ಲಿ ನನ್ನ ಬಲವಂತ ಮಾಡುವವರು ಅದನ್ನು ಅರ್ಥ ಮಾಡ್ಕೋಬೇಕು ಎಂದು ತಾಯಿಯ ಬಳಿ ಅಷ್ಟು ಕಟುವಾಗಿ ಮಾತಾಡದೇ ಇದ್ದ ವಿರಾಟ್ ಇಂದು ಆ ರೀತಿ ಮಾತಾಡಿಬಿಟ್ಟಿದ್ದ. ಪದ್ಮಾ ಮತ್ತು ವಿರಾಟ್ ಮಧ್ಯೆ ನಡೆದ ಈ ಮಾತುಕತೆಗಳಾವುವೂ ಮಾಲತಿ ಅವರಿಗೆ ಗೊತ್ತಿರಲಿಲ್ಲ. ಆದ್ದರಿಂದ ಇವತ್ತು ಅವರು ವಿರಾಟ್ ಬಳಿ ತಮ್ಮ ಮಗಳಿಗೆ ಟೂ ವೀಲರ್ ಕಲಿಸಲು ಕೇಳಿಕೊಂಡಿದ್ದರು. ಅದಕ್ಕವನು ಒಪ್ಪಿಕೊಂಡಿದ್ದ. ಇತ್ತ ಎಲ್ಲ ವಿಚಾರಗಳೂ ಗೊತ್ತಿರುವ ಸ್ನಿಗ್ಧಾ ಆ ಸಂದರ್ಭದಲ್ಲಿ ಮನೆಯಲ್ಲಿ ಇರಲಿಲ್ಲ. ಮಾಲತಿಯವರು ಮಗಳಿಗೆ ಕರೆ ಮಾಡಿ ಮನೆಗೆ ಬರಲು ತಿಳಿಸಿದ್ದರು. ಅವಳು ಮನೆಗೆ ಬರುತ್ತಲೇ ತುಂಬಾ ದಿನಗಳ ಬಳಿಕ ವಿರಾಟ್ನನ್ನು ನೋಡಿದ್ದಳು. ಅವಳ ಅರಳು ಕಣ್ಣುಗಳು ಮತ್ತೂ ಅರಳಿದ್ದವು. ತುಟಿಯಂಚಿನಲ್ಲಿ ಕಿರುನಗು ಮೂಡಿತ್ತು. ಸಂತೋಷದಿಂದ ಅವನತ್ತ ನೋಡಲು ಅವನು ಅವಳನ್ನು ನೋಡಿ ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದ. ಅವನಿಗೂ ಅವನಿಗೂ ಅಷ್ಟೇ, ಅವಳನ್ನು ನೋಡಿ ಕಳೆದುಹೋದ ನಿಧಿ ಸಿಕ್ಕಷ್ಟೇ ಸಂತೋಷವಾಗಿತ್ತು. ಪುಟ್ಟಾ, ನಾನು ವೀರು ಹತ್ರ ನಿಂಗೆ ಟೂ ವೀಲರ್ ಹೇಳ್ಕೊಡೋಕೆ ಹೇಳಿದೀನಿ. ಇವತ್ತೇ ಹೇಳ್ಕೊಡ್ತೀನಿ ಅಂತ ಹೇಳಿದ ಎಂದು ಮಾಲತಿಯವರು ಹೇಳಿದಾಗ ಸ್ನಿಗ್ಧಾ ತಾಯಿಗೆ ಕಣ್ಣಲ್ಲಿಯೇ ಬೇಡ ಎಂದು ಸನ್ನೆಯ ಮೂಲಕ ತಿಳಿಸಲು ಪ್ರಯತ್ನಪಡುತ್ತಲೇ ಇದ್ದಳು. ಆದರೆ ಮಾಲತಿಯವರು ಅವಳತ್ತ ನೋಡಲೇ ಇಲ್ಲ. ವಿರಾಟ್ ಅದನ್ನು ಗಮನಿಸಿದ್ದ. ವಿರಾಟ್ಗಂತೂ ಇಂದು ತುಂಬಾ ಖುಷಿಯಾಗಿತ್ತು. ತುಂಬಾ ದಿನಗಳಿಂದ ಅವಳು ಅವನ ಕೈಗೆ ಸಿಕ್ಕಿರಲಿಲ್ಲವಲ್ಲ.
ಇವತ್ತಿನಿಂದ ನೀನು ನನ್ನ ಶಿಷ್ಯೆ. ನಿಮ್ಮಮ್ಮನೇ ಹೇಳಿದ ಮೇಲೆ ಇನ್ನು ತಪ್ಪಿಸಿಕೊಳ್ಳೋ ಹಾಗೆ ಇಲ್ಲ. ಆಂಟಿ, ನಮಗೆ ಇಬ್ರಿಗೂ ತಿಂಡಿ ಕಾಫಿ ಕೊಟ್ಬಿಡಿ. ಕತ್ತಲಾಗುವ ತನಕ ಅವಳಿಗೆ ಹೇಳ್ಕೊಡ್ತೀನಿ ಎಂದಾಗ ಮಾಲತಿಯವರು ಅಡುಗೆಮನೆಯತ್ತ ಹೊರಟರು. ತುಂಬಾ ದಿನಗಳಿಂದ ನೀನು ನನ್ನ ಕೈಗೆ ಸಿಗ್ತಾ ಇಲ್ಲ. ಯಾಕೆ ಅಂತ ಕಾರಣ ತಿಳಿಸ್ಬಹುದಾ? ಅವಳನ್ನು ಪ್ರಶ್ನಿಸಿದ ವಿರಾಟ್. ನಾನು ದಿನಾ ನಿಂಗೆ ಸಿಗ್ತೀನಿ ಅಂತ ಬರ್ಕೊಟ್ಟಿದ್ದೀನಾ? ಇಲ್ಲ ತಾನೆ? ಎಂದು ಕೇಳಿದಾಗ ಯಾವ ಬಾಯಿಯದು ನಂಗೆ ಎದುರುತ್ತರ ಕೊಡ್ತಿರೋದು ಎಂದು ಹೇಳುತ್ತಾ ಅವಳತ್ತ ಬಾಗಿದಾಗ ಅವಳು ಅವನ ಕೈಗೆ ಸಿಗದಂತೆ ತಪ್ಪಿಸಿ ತಪ್ಪಿಸಿಕೊಂಡು ಅಡುಗೆಮನೆಗೆ ಓಡಿ ಹೋಗಿದ್ದಳು. ಈಗ ನೀನು ಓಡಿ ಹೋಗ್ಬೋದು, ಆಮೇಲೆ ನನ್ನ ಕೈಗೆ ಸಿಗ್ತೀಯಲ್ಲ ಎಂದವನು ಹೇಳಲು. ಮಾಲತಿಯವರು ಅವರಿಬ್ಬರಿಗೂ ತಿಂಡಿ ಕಾಫಿ ತಂದಿದ್ದರು. ವಿರಾಟ್ ಬೇಕೆಂದೇ ಅವಳ ತಟ್ಟೆಯಲ್ಲಿದ್ದ ಚಕ್ಕುಲಿ ತೆಗೆದು ತಿನ್ನತೊಡಗಿದಾಗ ಅಮ್ಮ ನೋಡಮ್ಮ ಇವನನ್ನ, ನೀನು ಇಬ್ಬರಿಗೂ ಒಂದೇ ಹಾಗೆ ತಂದು ಕೊಟ್ರೂ ಅವನ ತಟ್ಟೆಯಲ್ಲಿರೋದು ತಿನ್ನೋದು ಬಿಟ್ಟು ನನ್ನ ತಟ್ಟೆಗೆ ಕೈ ಹಾಕ್ತಾನೆ ಎಂದು ಹೇಳುವಾಗ ಅವನು ಮತ್ತೆ ಅವಳ ತಟ್ಟೆಗೆ ಕೈ ಹಾಕಿದ್ದ. ಸ್ನಿಗ್ಧಾಗೆ ಈಗ ಸಿಟ್ಟು ಬಂದಿತ್ತಲ್ಲ, ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ನಾನಿವತ್ತು ತಾನೇ ಚಕ್ಕುಲಿ ಮಾಡಿದ್ದು, ನಿಂಗೆ ಚಕ್ಕುಲಿ ಅಂದ್ರೆ ಇಷ್ಟಾನಾ? ಇನ್ನೂ ಕೊಡ್ತೀನಿ, ಒಂದು ಡಬ್ಬ ಪೂರ್ತಿ ಚಕ್ಕುಲಿ ಇದೆಯಲ್ಲ. ತಿನ್ನೋ ವಿಷಯದಲ್ಲಿ ಹಾಗೆಲ್ಲ ಹೇಳ್ಬಾರ್ದು ಕಂದ ಎಂದು ಮಗಳ ಬಳಿ ಹೇಳಿ ಅವನು ತಿನ್ನಲಿ ಎಂದು ಹೇಳುತ್ತಾ ಮಾಲತಿಯವರು ಮತ್ತೆ ಅಡುಗೆಮನೆಗೆ ಎದ್ದು ಹೋಗಲು ಅವಳು ಹಿಡಿದಿದ್ದ ತನ್ನ ಕೈಯ ಸಮೇತ ಅವಳ ಕೈಯನ್ನು ಹಿಡಿದೆಳೆದು ಅವಳ ಮುದ್ದಾದ ಕೈಗೆ ಮುತ್ತಿನ ಮಳೆಗರೆದಿದ್ದ ವಿರಾಟ್. ನನ್ನಿಂದ ದೂರ ಹೋದ್ರೆ ನಿಂಗೆ ಇದೇ ಶಿಕ್ಷೆ. ಇಂದೇಕೋ ಅವನು ತನ್ನನ್ನು ಮುದ್ದಿಸುತ್ತಿದ್ದ ವಿರಾಟ್ನಿಂದ ದೂರ ಸರಿಯಬೇಕೆಂದು ಅವಳಿಗೆ ಅನಿಸಿರಲಿಲ್ಲ. ನಿನ್ನ ತಟ್ಟೆಲಿರೋ ಚಕ್ಕುಲಿ ರುಚಿ ಜಾಸ್ತಿ, ಅದಕ್ಕೆ ನಿನ್ನ ತಟ್ಟೆಯಿಂದಾನೇ ಬೇಕು ಅಂತ ನಾನು ತಿನ್ನೋದು ಎಂದು ಅವಳ ಕಿವಿಯಲ್ಲಿ ಪಿಸುದನಿಯಲ್ಲಿ ಹೇಳಿದ್ದ ವಿರಾಟ್. ಅಷ್ಟರಲ್ಲಿ ಮಾಲತಿಯವರು ಚಕ್ಕುಲಿಯೊಂದಿಗೆ ಮತ್ತೆ ಬಂದಿದ್ದರು. ಸ್ನಿಗ್ಧಾ ಅವನಿಂದ ದೂರ ಸರಿದಳು. ನೀನು ನಮ್ಮ ಮನೆಗೆ ಬರದೇ ಇದ್ರೆ ಬೇಡ, ನಾನಂತೂ ವೀಕೆಂಡಲ್ಲಿ ಎರಡು ದಿನಾನೂ ಇಲ್ಲೇ ಬಂದಿರ್ತೀನಿ. ಸಾಧ್ಯ ಆದರೆ ನಿಮ್ಮ ಮನೆಯಿಂದ ನನ್ನ ಹೊರಗೆ ಹಾಕು ನೋಡೋಣ ವಿರಾಟ್ ಅವಳಿಗೆ ಸವಾಲೆಸೆದಿದ್ದ. ಸ್ನಿಗ್ಧಾ ಅವನನ್ನು ತನ್ನ ಮನೆಯೊಳಗೆ ಮಾತ್ರವಲ್ಲ ಮನದೊಳಗೂ ಪ್ರತಿಷ್ಠಾಪಿಸಿಕೊಂಡು ಬಿಟ್ಟಿದ್ದಳಲ್ಲ. ಅವಳ ಮನಸ್ಸು ಅವನನ್ನು ಯಾವಾಗಲೂ ತನ್ನ ಜೊತೆಗೇ ಇರಲಿ ಎಂದು ಬಯಸುತ್ತಿತ್ತಲ್ಲ. ಹಾಗೊಂದು ವೇಳೆ ಅವಳು ಹೇಳಬೇಕಾದರೂ ಅದು ಬೇರೆಯವರಿಗಾಗಿ ಹೇಳಬೇಕಾಗಿತ್ತಷ್ಟೇ. ಅವಳ ಮನಸ್ಸಿಂದ ಹಾಗೆ ಹೇಳಲು ಸಾಧ್ಯವೇ ಇರಲಿಲ್ಲ. ಆ ಕಾರಣಕ್ಕಾಗಿ ಅವಳು ಅವನಿಗೆ ಉತ್ತರಿಸಲು ಹೋಗಲಿಲ್ಲ. ಆಂಟಿ, ನಾವಿಬ್ರು ಹೊರಗೆ ಹೋಗಿ ಬರ್ತೀವಿ. ನಿಮ್ಮ ಮಗಳನ್ನ ನಂಗೆ ಒಪ್ಪಿಸಿದ ಮೇಲೆ ನೀವು ನಿಶ್ಚಿಂತೆಯಾಗಿರಿ. ನಿಮ್ಮ ಮಗಳನ್ನು ಸೇಫಾಗಿ ಕರ್ಕೊಂಡು ಬಂದು ನಿಮ್ಮ ಕೈಗೆ ಒಪ್ಪಿಸುವ ಜವಾಬ್ದಾರಿ ನಂದು ಎಂದು ವಿರಾಟ್ ಹೇಳಲು ಮಾಲತಿಯವರು ಹೇಳಿದರು. ನಂಗೆ ನಿನ್ನ ಮೇಲೆ ಅಷ್ಟು ನಂಬಿಕೆ ಇರುವುದರಿಂದಾನೇ ನಿನ್ನ ಕೈಗೆ ಒಪ್ಪಿಸ್ತಾ ಇರೋದು. ಗಾಡಿ ಕೀ ತಗೋ ಎಂದು ವಿರಾಟ್ಗೆ ಹೇಳಿದರು ಸ್ಕೂಟರ್ ಏರುತ್ತಲೇ. ಸ್ನಿಗ್ದಾ ವಿರಾಟ್ನ ಮುಖದತ್ತ ಬಾಗಿ ಏನೋ ಹೇಳುತ್ತಿದ್ದಳು. ಪಕ್ಕನೆ ನೋಡುವವರಿಗೆ ಸ್ನಿಗ್ದಾ ವಿರಾಟ್ನ ಕೆನ್ನೆಗೆ ಮುತ್ತಿಡುತ್ತಾಳೇನೋ ಎಂದು ಎನಿಸುತ್ತಿತ್ತು. ಆದರೆ ಮಾಲತಿಯವರಿಗೆ ಮಗಳ ಮೇಲೆ ನಂಬಿಕೆ ಇತ್ತಲ್ಲ, ಮಗಳ ಬಗ್ಗೆ ತಪ್ಪು ತಿಳಿದುಕೊಂಡಿರಲಿಲ್ಲ. ಅವರಿಬ್ಬರೂ ಸ್ಕೂಟರ್ ಏರಿ ಹೋಗುತ್ತಿರುವುದನ್ನೇ ನೋಡುತ್ತಾ ಅವರ ಮನಸ್ಸಲ್ಲಿ ಏನೋ ಆಸೆ ಮೂಡಿ ಮಾಯವಾಗಿತ್ತು. ವೀರು ತಮ್ಮ ಮಗಳಿಗೆ ಹೇಳಿ ಮಾಡಿಸಿದ ಜೋಡಿ. ಆದರೆ ಅವರ ಮನೆಯಲ್ಲಿ ಈಗಾಗಲೇ ಅಮಿತಾಳೊಂದಿಗೆ ಅವನ ಮದುವೆ ಎಂದು ನಿಶ್ಚಯಿಸಿಕೊಂಡಿದ್ದರಲ್ಲ. ತಾನು ಅತಿಯಾಸೆ ಪಡಬಾರದೆಂದು ಸುಮ್ಮನಾದರು ಮಾಲತಿ.
ಹೋಗುತ್ತಾ ದಾರಿಯಲ್ಲಿ ವಿರಾಟ್ ಅವಳನ್ನು ಪ್ರಶ್ನಿಸಿದ, ನಿಂಗೆ ಸೈಕಲ್ ಬ್ಯಾಲೆನ್ಸ್ ಇದೆಯಲ್ಲ? ಇದೆ, ನಾನು ಸ್ಕೂಲ್ಗೆ ಸೈಕಲ್ನಲ್ಲಿ ಹೋಗ್ತಾ ಇದ್ದಿದ್ದು. ಹಾಗಾದ್ರೆ ನಂಗೆ ಹೇಳ್ಕೊಡೋಕೆ ಸುಲಭ ಆಗುತ್ತೆ. ಬಳಿಕ ಅವಳನ್ನು ಕೇಳಿದ, ನಿನ್ನತ್ರ ನಮ್ಮಮ್ಮ ಏನಾದ್ರೂ ಹೇಳಿದ್ರಾ ಅಂದ್ರೆ ನನ್ನ ಜೊತೆ ಮಾತಾಡ್ಬಾರ್ದು ಅಂತೇನಾದ್ರೂ? ತನ್ನ ಸಂಶಯ ನಿವಾರಣೆಗೋಸ್ಕರ ಅವಳನ್ನು ಕೇಳಿದ್ದ ವಿರಾಟ್. ಇಲ್ಲಪ್ಪ, ಆಂಟಿ ಹಾಗೇನೂ ಹೇಳಿಲ್ಲ. ನಿಂಗ್ಯಾಕೆ ಆ ಡೌಟು? ನೀನು ನಮ್ಮ ಮನೆಗೆ ಬರ್ತಾ ಇರೋ ವಿಷಯ ಅಮ್ಮ ನನ್ನಿಂದ ಮುಚ್ಚಿಟ್ರು, ಅದಕ್ಕಾಗಿ ಕೇಳಿದೆ. ಆ ವಿಷಯ ಕೇಳಿ ಅವಳಿಗೂ ಆಶ್ಚರ್ಯವಾಗಿತ್ತು. ಪದ್ಮಾ ಅವರು ಅವಳ ಮುಂದೆ ಇದೊಂದು ವರ್ಷ ಆದ್ರೆ ಅಮಿತಾದ್ದು ಡಿಗ್ರಿ ಆಗುತ್ತೆ. ಮುಂದಿನ ವರ್ಷ ಅವರಿಬ್ಬರ ಮದುವೆ ಮಾಡೋಣ ಅಂತ ಇದ್ದೀವಿ ಎಂದು ಅವಳ ಮುಂದೆ ಮೂರ್ನಾಲ್ಕು ಬಾರಿ ಹೇಳಿದ್ದರಿಂದ ಅವಳು ಅದನ್ನು ಅರ್ಥ ಮಾಡಿಕೊಂಡಿದ್ದಳು. ಸಂಜೆ ನಾಲ್ಕೂವರೆ ಗಂಟೆ ಆಗಿತ್ತಷ್ಟೇ. ಬಿಸಿಲಿನ ಝಳ ಇನ್ನೂ ಇತ್ತು. ಸಿಟಿಯಿಂದ ಸ್ವಲ್ಪ ದೂರ ನಿರ್ಜನ ರಸ್ತೆಯಲ್ಲಿ ವಿರಾಟ್ ಅವಳಿಗೆ ಗಾಡಿ ಓಡಿಸಲು ಹೇಳಿಕೊಡುತ್ತಿದ್ದ. ಸುಮಾರು ಒಂದು ಗಂಟೆ ಕಳೆಯುತ್ತಲೇ ಅವಳಿಗೆ ಸುಸ್ತಾಗಿ ಬಿಟ್ಟಿತ್ತು. ಬಿಸಿಲಿನಿಂದಾಗಿ ಬೆಳ್ಳಗಿನ ಅವಳ ಮೈಬಣ್ಣ ರಕ್ತವರ್ಣಕ್ಕೆ ತಿರುಗಿತ್ತು. ಕೆಂಪಾದ ಮುಖ, ಹಣೆಯಲ್ಲಿ ಬೆವರಿನ ಸಾಲು. ಈಗ ಇನ್ನೂ ಮುದ್ದಾಗಿ ಕಾಣಿಸಿದಳು ಅವನ ಕಣ್ಣಿಗೆ. ಇವತ್ತಿಗೆ ಸಾಕು, ಇವತ್ತಿನ ಫೀಸು ನಂಗೆ ಇವತ್ತೇ ಕೊಡ್ಬೇಕು. ಇವತ್ತಿನ ಫೀಸ್ ನೀನು ಕೊಟ್ರೆ ಇನ್ನು ಮುಂದಿನ ಶನಿವಾರ ಹೇಳ್ಕೊಡ್ತೀನಿ. ಎಂದು ಅವಳ ಮುದ್ದಾದ ಮುಖವನ್ನು ನೋಡುತ್ತಾ ಹೇಳಿದ ವಿರಾಟ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.